ಸಿಂಹ ಗುಹೆ ಚಿತ್ರ ಶುರುವಾದಾಗ ಆಕ್ಚುಲಿ ಮ್ಯೂಸಿಕ್ ಡೈರೆಕ್ಟರ್ ನಾನು ಇರಲಿಲ್ಲ ಸೊ ಈ ಹಿಂದೆ ಎರಡು ಚಿತ್ರ ಸಮರ್ಥ ಮತ್ತೆ ತಾಜಾ ಅಂತ ಒಂದು ಸಿನಿಮಾ ಮಾಡಿದ್ರು ಆಗ್ಲೂ ಅದಕ್ಕೂ ನಾನು ಇರಲಿಲ್ಲ ಆಮೇಲೆ ಸಮರ್ಥ ಅರ್ಧ ಆದ್ಮೇಲೆ ಬಂದು ನೀವು ರೀ ರೆಕಾರ್ಡಿಂಗ್ ಮಾಡ್ಬೇಕಂದ್ರು ಓಕೆ ಸರ್ ಆಯ್ತು ತಾಜಾನು ಅಷ್ಟೇ ಅರ್ಧ ಆದ್ಮೇಲೆ ಬಂದು ರೀ ರೆಕಾರ್ಡಿಂಗ್ ಮಾಡ್ಬೇಕಂದ್ರು ಆಯ್ತು ಸರ್ ಮಾಡ್ತಾರೆ ಈ ಸಿನಿಮಾದಲ್ಲಿ ರೀ ರೆಕಾರ್ಡಿಂಗ್ ಬಂದಿರೋ ಸರ್ ಅಂದ್ರೆ ಇಲ್ಲ ಸರ್ ಸರಿ ಸಿನಿಮಾ ಪೂರ್ಣ ಪ್ರಮಾಣ ನೀವೇ ಸಾಂಗ್ಸ್ ರೀ ರೆಕಾರ್ಡಿಂಗ್ ಎಲ್ಲರೂ ನೀವೇ ಮಾಡಿ ಅಂದರು ಸರಿ ಸರ್ ಥ್ಯಾಂಕ್ ಯು ನಮ್ಮ ರವಿ ಸರ್ಗೆ ಮತ್ತೆ ಕೃಷ್ಣ ಸರ್ಗೆ ಮತ್ತೆ ನಮ್ಮ ಗೋವಿಂದ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಓಕೆ ಇದೊಂದು ಅವಕಾಶ ಮಾಡಿಕೊಟ್ಟು ಸಾಂಗ್ ಕಂಪೋಸಿಂಗ್ ಎಲ್ಲ ಆಯ್ತು ಮೂರು ಸಾಂಗ್ ನಾಲ್ಕು ಸಾಂಗ್ ಇತ್ತು ಆಕ್ಚುಲಿ ನಾಲ್ಕು ಸಾಂಗಲ್ಲಿ ಒಂದು ಸಾಂಗ್ ಕಟ್ ಮಾಡ್ಬಿಟ್ರು ಇನ್ನು ಮೂರು ಸಾಂಗ್ ಮೂರು ಸಾಂಗ್ ಅಲ್ಲಿ ಕಂಪೋಸಿಂಗ್ ಎಲ್ಲ ಆಯ್ತು ಸರ್ ಇದು ಯಾರ ಕೈಲಿ ಆಡ್ಸೋಣ ಅಂತ ಬಂದು ಸರ್ ಸರ್ ಒಂದು ಯಾರಾದರು ಸರಿ ಸರ್ ಈಗ ಹೊಸಬರು ಹಾಡ್ತಾ ಇದ್ದಾರೆ ತುಂಬ ಅಂದ್ರೆ ನೀವು ಪೇಮೆಂಟ್ ಕೊಟ್ರೆ ಶಂಕರ್ ಮದನ್ ಕಲ್ ಸರ್ ಅಂತ ಅಂದ್ರೆ ಸರ್ ನೀವು ಒಂದ್ಸಲ ಹಾಡಿ ಸರ್ ಅಂದರು ನಾನು ಹಾಡಿದೆ ಸರ್ ಇದೇ ಚೆನ್ನಾಗಿದೆ ನೀವೇ ಹಾಡ್ಬೇಡಿ ಸರ್ ಆದರು ಹಂಗೆ ಇನ್ನೊಂದು ಸಾಂಗು ಅದರವೊ ಚುಂಬನೋ ಅಂತ ಒಂದು ಸಾಂಗು ಸರ್ ಇದನ್ನು ಯಾರ ಕಲ್ಲಿ ಬರ್ಸೋಣ ಸರ್ ಅಂತ ಅಂದರು ಇದ್ದಾರೆ ಸರ್ ನಮ್ಮ ಫಸ್ಟ್ ಸಾಂಗು ನಮ್ಮ ಶಿವನಂಜೇ ಗೌಡರು ಭೂಮಿ ತಿರ್ಗೋದು ಅಂತ ಸರ್ ಮೇಲೆ ಬರೋಕ್ಕೆ ಅದಾದ್ಮೇಲೆ ಅದು ಸರ್ ಅದಾದಮೇಲೆ ಆ ಒಂದು ಸಾಂಗ್ ಅವ್ರು ಬರ್ತಿದ್ರು ಇನ್ನೊಂದು ಸಾಂಗ್ ಯಾರು ಕಲ್ ಬರ್ಸೋಣ ಸರ್ ಇದಾರೆ ಬರ್ಸಿ ಸರ್ ಯಾರೋ ಹೊಸಬುರ್ಗ ಬರ್ಸಿ ಅಥವಾ ನಾಗರ ಪ್ರಸಾದ್ ಇದಾರೆ ಎಷ್ಟೊಂದು ಏನು ಅಲ್ಲಿ ನಾವು ಕಂಪೋಸ್ ಮಾಡುವಾಗಲೇ ಅದರವೋ ಚುಂಬನೋ ಅಂತ ಮಾಡಿದ್ದೆವು ಇದ್ಯಾರು ಸರ್ ಬರೆದಿದ್ದು ಅಂದ್ರೆ ಸರ್ ನಾನೇ ಬರೋದು ನೀವೇ ಬರೆದು ಸರ್ ಅಂದ್ರೆ ಅದನ್ನು ಸರಿ ಸರ್ ಆಯಿತು ನಾನೇ ಬರ್ಬಿಡ್ತೀನಿ ಅಂದ್ಬಿಟ್ಟು ಆ ಸಾಂಗ್ ನಾನೇ ಬರೆದು ಈ ಎರಡು ಹಾಡು ನಾನು ಹಾಡಿದ್ದೀನಿ ಆ ಒಂದು ಹಾಡು ಶ್ವೇತಾ ದೇವನಳ್ಳಿ ಅಂತ ಹುಡುಗಿ ಒಂದು ಕ್ಲಬ್ ಸಾಂಗ್ ಬರುತ್ತೆ ಅದನ್ನು ಅವ್ರ ಕಲ್ಲ ಹಾಡಿಸಿದ್ವಿ ಸೊ ಸಾಂಗು ನೀವು ನೋಡಿದಿರಿ ನನಗೂ ತುಂಬ ಆಯ್ತು ಆ್ಯಕ್ಚುಲಿ ವಿಡಿಯೋ ನೋಡಿ ತುಂಬ ಚೆನ್ನಾಗಿ ಮಾಡಿದಿರಿ ಸರ್ ತುಂಬ ಚೆನ್ನಾಗಿದೆ ಮಹೇಂದ್ರನ್ ಸರ್ಗೆ ಅವ್ರಿಗೆ ನಮ್ಮ ಡ್ಯಾನ್ಸ್ ಮಾಸ್ಟರ್ಗೆ ಎಲ್ಲರಿಗೂ ನಾನು ಅಭಿನಂದನೆ ಹೇಳ್ತೀನಿ ಹಾಗೂ ಈ ಪಿಕ್ಚರ್ಗೆ ನನಗೆ ಪೂರ್ಣ ಪ್ರಮಾಣದಲ್ಲಿ ಸಂಗೀತ ನಿರ್ದೇಶಕನಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸರ್ ಹಾಗೆ ಮಾಡ್ಕೊಡಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು